ಬಸವನ ಬಾಗೇವಾಡಿಯಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿಸಿ ಜಾಗೃತಿ ಜಾಥಾ ನಡೆಯಿತು. ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಸಿಪಿಐ ಗುರುಶಾಂತಗೌಡ ದಾಶ್ಯಾಳ ಅವರ ನೇತೃತ್ವದಲ್ಲಿ ಜಾಥಾ ನಡೆಯಿತು. ಪಟ್ಟಣದ ಬಸವೇಶ್ವರ ಕಾಲೇಜಿನಿಂದ ಪ್ರಾರಂಭವಾದ ಜಾಥಾವು ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣದ ಮೂಲಕ ಬಸವ ಭವನ ತಲುಪಿತು. ನಂತರ ಬಸವ ಭವನದಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿಯವರು ಯುವ ಸಮಾಜಕ್ಕೆ ಮಾದಕ ದ್ರವ್ಯ ವ್ಯಸನ ಮಾಡಬೇಡಿ ಅಂತ ಹೇಳಿದರು. ನಂತರ ಮಾತನಾಡಿದ ಸಿಪಿಐ ಗುರುಶಾಂತಗೌಡ ದಾಶ್ಯಾಳ, ದುಷ್ಟ ಚಟಗಳಿಗೆ ಯುವಜನರು ಬಲಿಯಾಗಬೇಡಿ ಅಂತ ಪ್ರತಿಜ್ಞೆ ಮಾಡಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರು, ಶಾಲಾ ಕಾಲೇಜು ಶಿಕ್ಷಕರು, ಸಾವಿರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಅನೇಕ ಸಂಘಟನೆಗಳ ಮುಖಂಡರು ಮತ್ತು ಸರ್ಕಾರಿ ಅಧಿಕಾರಿಗಳು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದರು. ಜಿಲ್ಲಾ ವರದಿಗಾರರು ಎಂಬಿ ಮನಗೂಳಿ.
ಈ ತರ ಮಾಡಿ. ಹಾ ಸರ್.
ಆರೋಗ್ಯಪೂರ್ಣ, ಶಿಸ್ತಿನಿಂದ ಕೂಡಿದ ಮತ್ತು ಮಾದಕ ವಸ್ತು ಮುಕ್ತ ಜೀವನವನ್ನು ನಡೆಸುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಅದಕ್ಕೆ ಹೇಳಿದೆ ನಾನು, ಎಲ್ಲದರಲ್ಲಿ ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಇರ್ತದೆ. ಆ ಒಳ್ಳೆಯ ದಾರಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಜೊತೆಗೆ ಎರಡನೇದು ಏನು ಅಂತಂದ್ರೆ ಸಹವಾಸ. ನಮ್ಮ ಸಹವಾಸ ಉತ್ತಮವಾಗಿರ್ಬೇಕು ಯಾವಾಗಲೂ. ಸಹವಾಸ ಚೆನ್ನಾಗಿತ್ತು ಅಂದ್ರೆ ನಮ್ಮ ಜೀವನ ಸಂತೋಷಮಯವಾಗ್ತದೆ. ಅದಕ್ಕೆ ಸರ್ವಜ್ಞ ಹೇಳ್ತಾರೆ, ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತ. ಅದಕ್ಕೆ ವಿಡಿಯೋದಲ್ಲಿ ನೋಡಿದ್ರಿ ನೀವು, ಆತ ಆ ಮಾದಕ ದ್ರವ್ಯಗಳ ಚಟವನ್ನು ಮಾಡ್ತಾ ಇರ್ತಕ್ಕಂಥ ಸಂಘ ದೋಷ ಮಾಡಿದ, ಸಂಘ ಸಹವಾಸ ಮಾಡಿದ. ಹೀಗಾಗಿ ಅದಕ್ಕೆ ಅವನು ಬಲಿಯಾಗಿ ತನ್ನ ಜೀವನವನ್ನೇ ಕಳ್ಕೊಂಡ. ಹೀಗಾಗಿ.
ಒಂದು ಬಹಳಷ್ಟು ಕಡೆ ಈ ಗಾಂಜಾ ಗಿಡಗಳನ್ನು ಬೆಳೆಯುವಂಥದ್ದು ಪ್ರವೃತ್ತಿ ಇದೆ. ನಿಮ್ಗೆ ಹೇಳಿದ್ರಲ್ಲ, ಗಾಂಜಾ ಬೇಕಿದ್ರೆ ನೀವು ಎಲ್ಲಾದ್ರೂ ರಿಸರ್ಚ್ ಮಾಡ್ರಿ, ಏನಾರು ಮಾಡ್ರಿ, ಇಲ್ಲಿ ತನಕ ಯಾವುದೇ ಒಂದು ಸ್ಟಡಿ ಇದು ಒಳ್ಳೆಯದು ಅಂತ ಪ್ರೂವ್ ಮಾಡಿಲ್ಲ.
ಈ ತರ ಏನಾರ ನಿಮಗೆ ಮಾಹಿತಿ ಇದ್ರೆ, ಹೌದು ನಮ್ಮ ಸುತ್ತಮುತ್ತಲ್ಲಿ, ನಮ್ಮ ತಾಂಡದಲ್ಲಿ, ನಮ್ಮ ಊರಲ್ಲಿ ಎಲ್ಲೋ ಹೊಲದಲ್ಲಿ ಈ ತರ ಬೆಳೀತಾ ಇದ್ದಾರೆ, ಕಬ್ಬಿನಲ್ಲಿ ಬೆಳೀತಾ ಇದ್ದಾರೆ, ತೊಗರಿ ತೊಗರಿ ಬೆಳೆದಿರ್ತಾರೆ, ಅದ್ರ ನಡು ಬೆಳೆದಿರ್ತಾರೆ ಅಂತ ಇದ್ರೆ ಒಂದು, ಯಾಕಂದ್ರೆ ಪೊಲೀಸರಿಗೆ ಬಂದು ಹೇಳುವಷ್ಟು ನಾವಿನ್ನೂ ಆಗಿಲ್ಲ. ನಿಮ್ಮ ಕೈಯಲ್ಲೇ ಮೊಬೈಲ್ ಇದೆ, ಮೊಬೈಲಲ್ಲಿ ಒನ್ ನೈನ್ ಡಬಲ್ ತ್ರೀ ಅಂತ ಇದೆ ಒಂದು number, toll free number one nine double three. ಅಥವಾ ಡ್ರಗ್ಸ್ ಫ್ರೀ ಕರ್ನಾಟಕ ಅಂತ ಒಂದು ಆಂಡ್ರಾಯ್ಡ್ ಆ್ಯಪ್ ಇದೆ. ಎಲ್ಲರ ಹತ್ರ ಮೊಬೈಲ್ ಇದಾವಲ್ಲ? ಇಲ್ಲ? ಸೊ ಇಲ್ಲ ಅಂದ್ರೆ ಸುಳ್ಳು ಹೇಳ್ತಾ ಇದ್ದೀರಿ ನೀವು.